Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾಗರ ಪಂಚಮಿ ಹಬ್ಬ. ಸೊ ನಾಗರ ಪಂಚಮಿ ಹಬ್ಬ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನ ಶೇರ್ ಮಾಡ್ತೀನಿ. ಮೊದಲನೇದಾಗಿ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮನೇಲೂ ಕೂಡ ಪೂಜೆ ಮಾಡಬೇಕು 6 ಗಂಟೆ ಒಳಗಡೆ. ಸೊ 6 ಗಂಟೆ ಒಳಗಡೆ ಮನೇಲೆಲ್ಲ ಪೂಜೆ ಮುಗಿಸಿ ಈಗ ಬೆಲ್ದಾರ್ತಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಲ್ದಾರ್ತಿ ತುಂಬಾ ಒಳ್ಳೆಯದು ನಾಗಪ್ಪನಿಗೆ. ಸೊ ಅದನ್ನು ಹೇಗೆ ರೆಡಿ ಮಾಡ್ಕೊಳೋದು ಶೇರ್ ಮಾಡ್ತೀನಿ. ಒಂದು ಅಡಿಕೆ ತಟ್ಟೆ ತೊಗೊಂಡಿದ್ದೀನಿ. ಸೊ ಅಡಿಕೆ ತಟ್ಟೆಯಲ್ಲಿ ಒಂದು ಲೋಟ ಪೂರ್ತಿ ಅಕ್ಕಿನ ಹಾಕೋಬೇಕು, ಇಲ್ಲಾಂದರೆ 5 ಇಡೀ ಅಕ್ಕಿ ಆದರೂ ಹಾಕೋಬೇಕು. ಸೊ ಅದರಲ್ಲಿ ಸ್ವಸ್ತಿಕ್ ಚಿಹ್ನೆನ ಬರೆದ್ಬಿಟ್ಟು ಇವಾಗ ಅದಕ್ಕೆ ನಾನು ಅರ್ಶಿನ ಕುಂಕುಮನ ಹಾಕೋತಾ ಇದ್ದೀನಿ. ಸೊ ವಿಡಿಯೋನ ಸ್ವಲ್ಪ ಫಾಸ್ಟೇ ಮಾಡಿದ್ದೀನಿ, ಯಾಕಂದರೆ ಸ್ವಲ್ಪ ಸ್ಲೋ ಆದರೆ ನಿಮಗೂ ನೋಡೋಕ್ಕೆ ಬೇಜಾರಾಗುತ್ತೆ. ಹಾಗಾಗಿ ಇವಾಗ ನಾನು ವೀಳ್ಯದೆಲೆ ತೊಗೊಂಡಿದ್ದೀನಿ, ಹಾಗೆಯೇ ಬಟ್ಲಡಿಕೆ. ಸೊ ಬಟ್ಲಡಿಕೆ ತುಂಬಾ ಶ್ರೇಷ್ಠ ಅಲ್ವಾ, ಹಾಗಾಗಿ ವೀಳ್ಯದೆಲೆ ಬಟ್ಲಡಿಕೆ ತೊಗೊಂಡಿದ್ದೀನಿ. ಇದು ಬೆಲ್ದಚ್ಚು. ಸೊ ಇದು ಬೆಲ್ದಾರ್ತಿಗೆ ಬೆಲ್ದಚ್ಚೆ ಶ್ರೇಷ್ಠ, ಹಾಗಾಗಿ ಬೆಲ್ದ ಅಚ್ಚುಗಳನ್ನ ತೊಗೊಂಡಿದ್ದೀನಿ, 2 ತೊಗೊಂಡಿದ್ದೀನಿ. ಹಾಗೆಯೇ ಬಾಳೆಹಣ್ಣು. ಸೊ ಬಾಳೆಹಣ್ಣು ಯಾವಾಗಲೂ ಅಷ್ಟೇ ಇಡಬೇಕಾದ್ರೆ ನಾವು ಅದನ್ನು ತುದಿ ಏನಿರುತ್ತಲ್ಲ ಅದನ್ನು ಸ್ವಲ್ಪ ಪಿಂಚ್ ಮಾಡಿಬಿಟ್ಟು ಇಡಬೇಕು, ಹಾಗೆಯೇ ಇಡಬಾರ್ದು. ದೇವ್ರಿಗೆ, ಎಲ್ಲ ದೇವ್ರಿಗೂ ಅಷ್ಟೇನೆ. ಸೊ ದೇವ್ರಿಗೆ ಇಡಬೇಕಾದ್ರೇ ಬಾಳೆಹಣ್ಣು ಆ ಥರ ಇಡಬೇಕು. ಸೊ ಬಾಳೆಹಣ್ಣನ್ನು ಈ ಥರ ಇಟ್ಟಿದ್ದೀನಿ ಇವಾಗ. ಅದಾದಮೇಲೆ ಅಡಿಕೆ ತಟ್ಟೆಗೆ ಹಾಗೆಯೇ ಬೆಲ್ದಚ್ಚುಗಳಿಗೆ ಎಲ್ಲದಕ್ಕೂ ಇವಾಗ ನಾನು ಅರ್ಶಿನ ಕುಂಕುಮನ ಇಟ್ಕೋತಾ ಇದ್ದೀನಿ. ಸೊ ತುಂಬಾ ಶ್ರೇಷ್ಠ ಫ್ರೆಂಡ್ಸ್ ಈ ಒಂದು ಬೆಲ್ದಾರ್ತಿ. ಹಾಗೆ ತಂಬಿಟ್ಟಿನ ಆರತಿ ಕೂಡ ಮಾಡ್ತಾರೆ. ಸೊ ತಂಬಿಟ್ಟು ಆರತಿ ಮಾಡದೇ ಇರೋರು ಬೆಲ್ದಾರ್ತಿನ ಮಾಡ್ಕೋಬೋದು, ಇದು ಈಸಿ ಇರುತ್ತೆ. ತಂಬಿಟ್ಟಂದರೆ ಮತ್ತು ನಾವು ತಂಬಿಟ್ಟೆಲ್ಲ ಮಾಡ್ಕೊಳ್ಳೋಕೆ ಟೈಮ್ ಆಗಿಬಿಡುತ್ತಲ್ವ, ಹಾಗಾಗಿ. ಸೊ ಇವಾಗ ನಾನು ಬೆಲ್ದಚ್ಚುಗಳಿಗೆ ಅದಕ್ಕೆ ಅಡಿಕೆ ತಟ್ಟೆಗೆಲ್ಲ ಅರ್ಶಿನ ಕುಂಕುಮನ ಇಟ್ಕೋತಾ ಇದ್ದೀನಿ. ಸೊ ಇವೆಲ್ಲ ಅರ್ಶಿನ ಕುಂಕುಮ ಇಟ್ಟಿದ್ದಾದಮೇಲೆ ಸೊ ಮನೆಯಲ್ಲೇ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅಲ್ಲಿ ಹೋಗಿ ದೇವಸ್ಥಾನದಲ್ಲಿ ರೆಡಿ ಮಾಡ್ಕೊಳ್ಳೋಕೆ ಟೈಮ್ ಇರೋಲ್ಲ, ಯಾಕಂದರೆ ಭಕ್ತಾದಿಗಳೆಲ್ಲ ಬರ್ತಾ ಇರ್ತಾರೆ, ಅವರುಗಳು ಕೂಡ ಪೂಜೆ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾವೆಲ್ಲ ಇದನ್ನು ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡು ಹಾಗೆ ದೇವಸ್ಥಾನಕ್ಕೆ ತೊಗೊಂಡೋಗಿ ಅಲ್ಲಿ ಪೂಜೆನ ಮಾಡ್ಕೊಬರ್ಬೋದು. ಸೊ ಇವಾಗ ನಾನು ಇದಕ್ಕೆ ಗೆಜ್ಜೆ ವಸ್ತ್ರನ ಹಾಕ್ತಾಯಿದ್ದೀನಿ. ಸೊ ಗೆಜ್ಜೆ ವಸ್ತ್ರ ತುಂಬಾ ಇಂಪಾರ್ಟೆಂಟು. ಮತ್ತು ಇವಾಗ ಹೂವಿಂದ ಅಲಂಕಾರ ಮಾಡ್ಕೋತಾ ಇದ್ದೀನಿ. ಸೊ ಶಾಮಂತಿಗೆ ರೋಸ್ ಹೂವು ಇದ್ದರೆ ಸಾಕು, ಇಷ್ಟರಲ್ಲೇ ನಾವು ಅಲಂಕಾರನ ಮಾಡ್ಕೋಬೋದು. ಸೊ ಇವಾಗ ಹೂವೆಲ್ಲ ಇಟ್ಟಿದ್ದಾಯಿತು. ನೆಕ್ಸ್ಟು ಇವಾಗ ಬತ್ತಿಗಳನ್ನ ರೆಡಿ ಮಾಡ್ಕೋಬೇಕು. ಸೊ ತುಪ್ಪದ ಬತ್ತಿಗಳು ಬರುತ್ತಲ್ವ, ಸೊ ಅದನ್ನು ಎಣ್ಣೆಲಿ ನೆನೆಸ್ಬಿಟ್ಟು ಎರಡೆರಡು ಬತ್ತಿ ಹಾಕ್ಕೋಬೇಕು. ಸೊ ಎರಡು ಹಚ್ಚ ಬೆಲ್ಲಕ್ಕೂ ಎರಡೆರಡು ಬತ್ತಿ ಹಾಕ್ಕೋತಾ ಇದ್ದೀನಿ. ಸೊ ಇವಾಗ ಅದಕ್ಕೆ ಎಣ್ಣೆ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ಸೊ ಅದು ತೂತಿರುತ್ತಲ್ವ ಬೆಲ್ಲದಚ್ಚು, ಅದರೊಳಗಡೆನೇ ನೀಟಾಗಿ ಇವಾಗ ಎಣ್ಣೆ ಕೂಡ ಹಾಕ್ಕೋತಾ ಇದ್ದೀನಿ. ಸೊ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಬೇಕಾದ್ರೆ ನೀವು ಇದನ್ನ ತುಪ್ಪದಲ್ಲಿ ಕೂಡ ಹಚ್ಬೋದು, ಎಣ್ಣೆಲಿ ಕೂಡ ಹಚ್ಬೋದು. ಸೊ ನಾನು ಇವತ್ತು ಎಳ್ಳೆಣ್ಣೆನ ಉಪಯೋಗಿಸ್ತಾ ಇದ್ದೀನಿ. ಸೊ ಎಳ್ಳೆಣ್ಣೆ ತುಂಬಾ ಶ್ರೇಷ್ಠ ಅಲ್ವಾ, ಹಾಗಾಗಿ ತುಪ್ಪ ಎಳ್ಳೆಣ್ಣೆ ಎರಡೂ ಯೂಸ್ ಮಾಡ್ಬೋದು. ನಾನು ಎಳ್ಳೆಣ್ಣೆ ತಗೋತಾ ಇದ್ದೀನಿ. ಹಾಗೆಯೇ ಪ್ರಸಾದಕ್ಕೆ ಬಂದುಬಿಟ್ಟು ನಾನಿಲ್ಲಿ ಕಡಲೆ ಪಪ್ಪು ಹಾಗೆಯೇ ಒಂದು ಸ್ವಲ್ಪ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಸೊ ಚಿಗ್ಲಿ ಉಂಡೆ ಅದೆಲ್ಲ ಮಾಡ್ಕೋಬೋದು, ಬಟ್ ಉಂಡೆಗಳು ಮಾಡೋಷ್ಟು ಟೈಮ್ ಇಲ್ಲ, ನಮ್ಮ ಮನೇಲಿ ಯಾರೂ ತಿನ್ನೋದಿಲ್ಲ ಅದನ್ನು, ಮತ್ತು ಮಾಡಿಟ್ರೆ ವೇಸ್ಟ್ ಆಗುತ್ತೆ. ಹಾಗಾಗಿ ಕಡಲೆ ತುಂಬ ಶ್ರೇಷ್ಠ ಅಲ್ವಾ ನಾಗಪ್ಪನಿಗೆ, ಹಾಗಾಗಿ ಕಡಲೆ ಮತ್ತು ಅಂದರೆ ಕಡಲೆಪಪ್ಪು ಹಾಗೆಯೇ ಸಕ್ಕರೆ ಇಷ್ಟನ್ನೇ ಹಾಕೋತಾ ಇದ್ದೀನಿ. ಹಾಗೆ ನೂಲು ರೆಡಿ ಮಾಡ್ಕೊಂಡಿದ್ದೀನಿ. ಕರ್ಪೂರ ಹಾಗೆ ಊದ್ಬತ್ತಿ ಎಲ್ಲ ರೆಡಿ ಮಾಡಿಕೊಂಡು ಹಾಲು ಮತ್ತು ನೀರು, ತೆಂಗಿನಕಾಯಿ, ಸೊ ಇವಿಷ್ಟು ಪೂಜೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಸೊ ಅಲ್ಲಿ ಯಾವ ಥರ ಪೂಜೆ ಮಾಡ್ತೀನಿ ಅನ್ನೋದನ್ನ ನೋಡೋಣ. ಸೊ ಇವಾಗ ಇದನ್ನೆಲ್ಲ ತೊಗೊಂಡಿದ್ದೀನಿ. ಹಾಗೆ ಬಿಡಿ ಹೂಗಳನ್ನ ಕೂಡ ತೊಗೊಂಡಿದ್ದೀನಿ. ಸೊ ಎಲ್ಲ ರೆಡಿ ಆಯಿತು. ಮನೇಲೂ ಕೂಡ ಪೂಜೆ ಆಯಿತು. ಇವತ್ತು 6 ಗಂಟೆ ಒಳಗಡೆ ಎಲ್ಲ ಮನೇಲಿ ಕೂಡ ಪೂಜೆನೂ ಮಾಡಿದ್ದೀನಿ. ಸೊ ಶುಕ್ರವಾರ ಆಗಿರೋದ್ರಿಂದ ನಾರ್ಮಲಾಗಿ ಇದೇ ಇರುತ್ತೆ ರುಟೀನು. ಸೊ ಇವಾಗ ನಮ್ಮೂರಲ್ಲಿರೋಂಥ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ಸೊ ಇದು ಬಸವೇಶ್ವರನ ದೇವಸ್ಥಾನ ನಮ್ಮ ಊರಲ್ಲಿರೋಂಥದ್ದು. ಸೊ ಎಲ್ಲ ಒಂದು ಸ್ಪೆಷಲ್ ಒಕೇಶನ್ಸ್ಗೆ ನಾವು ಇಲ್ಲಿ ಬರ್ತೀವಿ. ಹಾಗೆ ಕಾರ್ತಿಕ್ ಸೋಮವಾರ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆಯೇ ಈ ಒಂದು ನಾಗಪ್ಪನ ಪೂಜೆ ಏನಿರುತ್ತೆ, ಹುತ್ತಕ್ಕೆ ತನಿ ಎರಿಬೇಕು ಅಂತ ಹೇಳ್ತಾರೆ. ಬಟ್ ಹುತ್ತಕ್ಕೆ ಹಾಕೋದ್ರ ಬದಲು ಈ ನಾಗರ ಕಲ್ಲು ಇರುತ್ತಲ್ಲ, ಸೊ ನಾಗರ ಕಲ್ಲಿಗೆ ಹಾಕಿದ್ರೇ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಸೊ ಅದನ್ನು ಹೇಳ್ತೀನಿ ಮುಂದೆ, ವಿಡಿಯೋನ ಪೂರ್ತಿ ವಾಚ್ ಮಾಡಿ. ಸೊ ಮೊದಲನೇದಾಗಿ ಇವಾಗ ಇಲ್ಲಿ ಬೆಳಗ್ಗೆನೇ ಎಲ್ಲರೂ ಬಂದು ಸ್ವಲ್ಪ ಪೂಜೆ ಮಾಡಿ ಹೋಗಿದ್ದಾರೆ. ಇವಾಗ ನಾವು ಕೂಡ ಪೂಜೆನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಫಸ್ಟಿಗೆ ನೀರಿಂದ ನಾಗರ ಕಲ್ಲು ಏನಿರುತ್ತೆ ಅದನ್ನು ತೊಳಿಬೇಕು, ನೀಟಾಗಿ ತೊಳ್ಕೊಬೇಕು. ಬಟ್ ಇವಾಗ ಏನಂದರೆ ಬೇರೆಯವ್ರು ಕೂಡ ಪೂಜೆ ಮಾಡಿರ್ತಾರಲ್ಲ, ಸೊ ಹಾಗಾಗಿ ಅಷ್ಟು ಟೈಮು ನಮಗಿರಲ್ಲ. ಒಂದೇ ನಮಗೆ ಅಂದ್ಬಿಟ್ಟು ಸಪ್ರೇಟಾಗಿತ್ತು ಅಂದರೆ ಅವಾಗ ನಾವು ಮಾಡ್ಕೋಬೋದು. ಆ ರೀತಿಯೆಲ್ಲ ಫಸ್ಟು ನೀರೆಲ್ಲ ಹಾಕಿ ತೊಳೆದು ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಆಮೇಲೆ ಮಾಡ್ಕೋಬೋದು. ಬಟ್ ಏನಂದರೆ ನಾವು ಆದಮೇಲೆ ಮತ್ತೆ ಇನ್ನೊಬ್ಬರು ಬರ್ತಾರೆ, ಅವರು ಅದೇ ಥರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ನಾವು ಪೂಜೆ ಮಾಡ್ತಾಯಿದ್ದೀವಿ ಅನ್ನೋದಕ್ಕೋಸ್ಕರ ಫಸ್ಟು ನೀರನ್ನು ಚುಮ್ಕಿಸ್ತೀನಿ. ಸೊ ನೀರನ್ನೆಲ್ಲ ಚುಮ್ಕಿಸ್ಬಿಟ್ಟು ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಹೂವೇನು ತೊಗೊಂಬಂದಿದ್ನಲ್ಲ ಮನೆಯಿಂದ, ಸೊ ಬಿಡಿ ಹೂವಾಗಲಿ ನೀವೇನಾದರೂ ಕಟ್ಟಿರೋ ಹೂವು ತೊಗೊಂಡೋಗಿದ್ರೆ ಅದು ಇಟ್ಕೋಬೋದು, ಪರವಾಗಿಲ್ಲ. ಹೂವನ್ನೆಲ್ಲ ಹಾಕಬೇಕು. ಹಾಗೆಯೇ ಹುತ್ತಕ್ಕಿಂತ ಇಲ್ಲಿ ನಾಗರಕಲ್ಲಿಗೆ ಯಾಕೆ ಅಂದರೆ, ಸೊ ನಾಗರಕಲ್ಲು ಏನಿರುತ್ತಲ್ಲ ಅದಕ್ಕೆ ನಾವೆಷ್ಟು ನೀರು, ಎಳನೀರು ಹಾಗೆಯೇ ಈ ಒಂದು ಹಾಲಿರುತ್ತಲ್ಲ, ಸೊ ಅದನ್ನು ಎರೆಯೋದ್ರಿಂದ, ಅಂದರೆ ಅದನ್ನು ಹಾಕೋದ್ರಿಂದ ನಮ್ಮದೇನೆಲ್ಲ ದೋಷಗಳಿರುತ್ತಲ್ಲ, ಸೊ ಅದೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾಗರಕಲ್ಗೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಅದರಲ್ಲೂ ಬೆಲ್ದಾರತಿ ಮಾಡಿದ್ರೆ ಸುಬ್ರಹ್ಮಣ್ಯ ಸ್ವಾಮಿಗೆ ತುಂಬಾ ಇಷ್ಟ ಬೆಲ್ದಾರತಿ ಅಂತಂದರೆ. ಹಾಗಾಗಿ ಬೆಲ್ದಾರತಿನ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಟಾದಮೇಲೆ ಹೂವೆಲ್ಲ ಇಟ್ಟಾಗಿ ಇವಾಗ ಈ ಒಂದು ಗೆಜ್ಜೆ ವಸ್ತ್ರನ ಹಾಕೋತಾ ಇದ್ದೀನಿ. ಸೊ ಗೆಜ್ಜೆ ವಸ್ತ್ರ ಕೂಡ ತುಂಬಾ ಇಂಪಾರ್ಟೆಂಟು. ಸೊ ಗೆಜ್ಜೆ ವಸ್ತ್ರನೆಲ್ಲ ಹಾಕಿದ್ದಾದಮೇಲೆ ನೆಕ್ಸ್ಟು ಇವಾಗ ನಾನೇನು ಮನೆಯಿಂದನೇ ರೆಡಿ ಮಾಡಿ ಇಟ್ಕೊಂಡ್ಬಂದಿದ್ನಲ್ವ ಬೆಲ್ಲದಾರತಿಗಳು, ಅದನ್ನು ಹಚ್ಕೋತಾ ಇದ್ದೀನಿ. ಸೊ ಬೆಲ್ಲದ ಆರತಿ ಮಸ್ಟ್ ಆ್ಯಂಡ್ should ಯಾಕೆ ಇದು ತಂಬಿಟ್ಟು ಅಥವಾ ಬೆಲ್ಲದಾರತಿ ಎರಡರಲ್ಲಿ ಯಾವುದಾದ್ರೂ ಮಾಡ್ಕೋಬೋದು, ನಮಗೆ ಯಾವ್ದು ಅನುಕೂಲ ಆಗುತ್ತೋ ಅದು. ಸೊ ತಂಬಿಟ್ಟು ಆರತಿ ಅಂದರೆ ನಮಗೆ ಬೆಳಗ್ಗೆ ಹೊತ್ತು ಮಾಡ್ಕೊಳ್ಳೋಷ್ಟು ಟೈಮ್ ಇರಲ್ಲ, ಹಾಗಾಗಿ ಬೆಲ್ಲದಾರತಿನ ನಾವು ಮಾಡ್ಕೋಬೋದು. ಸೊ ಬೆಲ್ಲದಾರತಿನ ಈಗ ಸೂರ್ಯನಿಗೆ ಹಾಗೆಯೇ ಬಸವೇಶ್ವರ ದೇವಸ್ಥಾನ ಇದೆಯಲ್ಲ, ಸೊ ಬಸವೇಶ್ವರ ದೇವಸ್ಥಾನಕ್ಕೆ ಹಾಗೆಯೇ ಸುಬ್ರಹ್ಮಣ್ಯ ಸ್ವಾಮಿ ಅಂದರೆ ನಾಗಪ್ಪನಿಗೆ ಕೂಡ ಇವಾಗ ನಾನು ಬೆಲ್ಲದಾರತಿನ ಬೆಳಗಿದ್ದೀನಿ. ಸೊ ಅದಾದಮೇಲೆ ಊದ್ಬತ್ತಿನ ಹಚ್ಕೋತಾ ಇದ್ದೀನಿ. ಸೊ ಸಿಂಪಲಾಗಿ ಜಾಸ್ತಿ ತಲೆ ಕೆಡಿಸ್ಕೊಳ್ದಿರ ತೀರಾ ಸಿಂಪಲಾಗಿ ನಾವು ಮಾಡ್ಕೋಬೋದು. ಸೊ ಯಾವುದೇ ದೋಷ ಬರದೇ ಇರೋ ಹಾಗೆ, ಎಸ್ಪೆಷಲಿ 4ನೇ ತಾರೀಕು 7ನೇ ತಾರೀಕು ಹುಟ್ಟಿರೋರಿಗೆ ಈ ಒಂದು ಹಬ್ಬ ತುಂಬಾ ಶ್ರೇಷ್ಠ. ಹಾಗೆಯೇ ಇದು ನಾವು ಬರೀ ನಾಗರ ಪಂಚಮಿಗೆ ಮಾಡೋದಂತಲ್ಲ, ಈವನ್ ನಾವು ಮಂಗಳವಾರ ಮಂಗಳವಾರ ಕೂಡ ಮಾಡ್ಬೋದು. ತುಂಬಾ ಒಳ್ಳೆಯದು. ನಮಗೇನೇ ಕಷ್ಟಗಳು ಜಾಸ್ತಿ ಇತ್ತು ಅನ್ನುವಾಗ ನಾವು ಬಂದುಬಿಟ್ಟು ಈ ರೀತಿ ಮಂಗಳವಾರ ಮಂಗಳವಾರ ಇದೇ ಥರ ನಾವು ಬೆಲ್ಲದಾರತಿ ಮಾಡ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ಒಂದು 9 ವಾರ ಮಾಡ್ತೀನಿ ಅನ್ನೋ ಥರ ನಾವು ಸಂಕಲ್ಪ ಮಾಡಿಕೊಂಡು 9 ವಾರನೂ ಮಂಗಳವಾರ ಬಂದು ಈ ಥರ ನಾವು ತನಿ ಎರೆಯೋದ್ರಿಂದ ನಮಗಿರೋ ಕಷ್ಟಗಳೆಲ್ಲನೂ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ನಾನು ನೂಲೇನಿರುತ್ತಲ್ವ, ಹಸಿ ದಾರನ 9 ಸುತ್ತನ್ನ ಸುತ್ಕೊಳ್ತಾ ಇದ್ದೀನಿ. ಸೊ ಇದು ಅಷ್ಟೇ, ನಮ್ಮ ಮನಸ್ಸಲ್ಲಿ ಏನೇ ಕಷ್ಟಗಳಿತ್ತು, ಕೋರಿಕೆಗಳಿತ್ತು ಅಂತ ಹೇಳಿದ್ರೆ ನಾವು ಇಲ್ಲಿ ದೇವ್ರ ಹತ್ರ ಕೇಳ್ಕೊಬೇಕಾಗತ್ತೆ. ಎಸ್ಪೆಷಲಿ 4ನೇ ತಾರೀಕು 7ನೇ ತಾರೀಕು ಹುಟ್ಟಿರೋರಿಗೆ ಯಾಕೆ ಹೇಳ್ತೀನಿ ಅಂತಂದರೆ, 4ನೇ ತಾರೀಕು ಹುಟ್ಟಿರೋರ್ಗೆ ಎಲ್ಲರಿಗೂ ರಾಹು ದೋಷ ಅಂತಾರೆ. 4 ಹಾಗೆಯೇ 4 ಅಂದರೆ 4ರಲ್ಲಿ 4, 13 ಮತ್ತು 22. ಸೊ ಈ ಡೇಟಲ್ಲಿ ಹುಟ್ಟಿರೋರು, ಹಾಗೆ 7ನೇ ತಾರೀಕು ಮತ್ತು 16ನೇ ತಾರೀಕು ಮತ್ತು 25ನೇ ತಾರೀಕು. ಸೊ ಈ ಡೇಟ್ಗಳಲ್ಲಿ ಹುಟ್ಟಿರೋರಿಗೆಲ್ಲನೂ ರಾಹುಕೇತು ದೋಷ ಅಂತ ಇರುತ್ತೆ. ಸೊ ಅವ್ರಿಗೆ ಸ್ವಲ್ಪ ಕಷ್ಟಗಳಿರುತ್ತಲ್ಲ, ಸೊ ಅಂಥ ಕಷ್ಟಗಳೆಲ್ಲ ದೂರ ಆಗಬೇಕು ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಬರ್ತಾ ಇರಬೇಕು. ಇನ್ ಕೇಸ್ ಹೋಗೋಕ್ಕಾಗಿಲ್ಲ ಅಂದ್ರೂ 9 ಮಂಗಳವಾರ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ಈಗ ನೂಲು ದಾರ ಎಲ್ಲ ಸುತ್ತಿದ್ದಾಗಿದೆ. ಇವಾಗ ತೆಂಗಿನಕಾಯಿನ ಹೊಡ್ಕೋತಾ ಇದ್ದೀನಿ. ಸೊ ಕಾಯೆಲ್ಲ ಹೊಡ್ಕೊಂಡು, ಸೊ ಆ ಎಳ್ನೀರು ಏನಿರುತ್ತಲ್ಲ ಅದರಲ್ಲಿ ಆ ಕಾಯಿ ನೀರನ್ನೆಲ್ಲನೂ ದೇವ್ರ ಮೇಲೆ ಪ್ರೋಕ್ಷಣೆ ಮಾಡಬೇಕಾಗತ್ತೆ. ಸೊ ಅದು ಕೂಡ ತುಂಬಾ ಒಳ್ಳೆಯದು. ಸೊ ನಾಗರಕಲ್ಲು ಬಿಸಿ ಏನಿರುತ್ತಲ್ವ, ಸೊ ನಮಗೇನೇ ದೋಷಗಳಿತ್ತು ಅಂದರೆ ಈ ಹಾಲು, ನೀರು ಮತ್ತು ಎಳ್ನೀರು, ಸೊ ಇದರಿಂದ ಆ ಒಂದು ದೋಷಗಳನ್ನ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಸೊ ಅದಾದಮೇಲೆ ಇವಾಗ ನಾನು ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ದೇವ್ರ ಮುಂದೆ ಇಡ್ತಾಯಿದ್ದೀನಿ. ಸೊ ವರ್ಷ ವರ್ಷ ಇದೇ ಥರನೇ ಮಾಡ್ಕೊಳ್ತೀನಿ. ಮುಂಚೆ ಎಲ್ಲನೂ ಅಂದರೆ ನಾವು ಬಾಡಿಗೆ ಮನೇಲಿ ಇರಬೇಕಾದ್ರೆ ಕೂಡ ನಾನು ಮಾಡ್ತಾಯಿದ್ದೆ ನಾಗರ ಪಂಚಮಿ ಹಬ್ಬ. ಆವಾಗೆಲ್ಲ ನಾನು ವೀಡಿಯೋಸ್ ಎಲ್ಲ ಮಾಡ್ತಿರ್ಲಿಲ್ವಲ್ಲ, ಹಾಗಾಗಿ ಮಾಡ್ಕೋತಾ ಇರಲಿಲ್ಲ. ಇನ್ನೊಂದೇನೆಂದರೆ ಇದು ಹಳ್ಳಿ ಆಗಿರೋದ್ರಿಂದ ನಮಗೆ ಇಲ್ಲಿ ಬಂದು ವೀಡಿಯೋ ಎಲ್ಲ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ, ಎಲ್ಲ ನಮ್ಮನ್ನೇ ನೋಡ್ತಿರ್ತಾರೆ ಅನ್ನೋದಕ್ಕೆ. ಆದರೂ ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ, ನಾನು ವೀಡಿಯೋ ಮಾಡಲೇಬೇಕಲ್ಲ, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ, ಬೇರೆ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ. ಸೊ ಇವಾಗ ಎಲ್ಲ ಆಗಿದೆ. ಸೊ ಪೂಜೆ ಎಲ್ಲ ಆಗಿದೆ. ಇವಾಗ ನಾನು ಕರ್ಪೂರನ ಬೆಳಕೋಬೇಕು. ಸೊ ಕರ್ಪೂರನ ಬೆಳಗ್ತಾ ಇದ್ದೀನಿ. ಸೊ ದೇವ್ರ ಮುಂದೆನೇ ಕರ್ಪೂರಗಳನ್ನ ಇಟ್ಬಿಟ್ಟು ಸೊ ಕರ್ಪೂರ ಎಲ್ಲ ಬೆಳಗ್ತಾ ಇದ್ದೀನಿ. ಅದಾದಮೇಲೆ ಲಾಸ್ಟಲ್ಲಿ ಇವಾಗ ತನಿ ಎರಿತಾ ಇದ್ದೀನಿ, ಅಂದರೆ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ಹಾಲಿಗೆ ನಾನೇನು ನೀರು ಹಾಕಿಲ್ಲ. ಸೊ ಗಟ್ಟಿ ಹಾಲನ್ನೇ ತೊಗೊಂಬಂದು ಅದನ್ನೇ ಹಾಕ್ತಾಯಿದ್ದೀನಿ ದೇವ್ರಿಗೆಲ್ಲ ಪೂರ್ತಿ ಹಾಕಿಬಿಟ್ಟು. ಇವಾಗ ಇಲ್ಲಿ ಅಶ್ವತ್ಥ ಕಟ್ಟೆ ಇರುತ್ತಲ್ಲ, ಸೊ ಅಶ್ವತ್ಥ ಕಟ್ಟೆಗೆ ಅರ್ಶಿನ ಕುಂಕುಮನ ಇಟ್ಬಿಟ್ಟು, ಅಶ್ವತ್ಥ ಕಟ್ಟೆನ ಯಾವ ದಿನ ಅಂದರೆ ಆ ದಿನ ಎಲ್ಲ ಮುಟ್ಟೋ ಹಾಗಿಲ್ಲ ನಾವು. ಶುಕ್ರವಾರ ಶನಿವಾರ ಇಂಥ ಟೈಮಲ್ಲಿ ಅಷ್ಟೇ ಮುಟ್ಟಬೇಕು, ಬೇರೆ ಟೈಮಲ್ಲೆಲ್ಲ ಮುಟ್ಟೋ ಹಾಗಿಲ್ಲ. ಸೊ ಅಶ್ವತ್ಥ ಕಟ್ಟೆನ ಪೂಜೆ ಮಾಡೋದ್ರಿಂದ ಕೆಲವರು ಏನಂದರೆ ಬೇರೆ ಎಲ್ಲ ದಿನವೂ ಅಶ್ವತ್ಥ ಕಟ್ಟೆನ ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಿರ್ತಾರೆ. ಬಟ್ ಅದು ಮಾಡಬಾರ್ದು. ನಾವೇನಿದ್ರು ಶುಕ್ರವಾರ ಮತ್ತು ಶನಿವಾರ ಅಷ್ಟೇ ಅಶ್ವತ್ಥ ಕಟ್ಟೆನ ಮುಟ್ಟಬೇಕಾಗತ್ತೆ, ಬೇರೆ ಎಲ್ಲ ದಿನಗಳು ಮುಟ್ಟೋ ಹಾಗಿಲ್ಲ. ಮುಕ್ಕೋಟಿ ದೇವರುಗಳು ಇರ್ತಾರಂತೆ ಅಶ್ವತ್ಥ ಕಟ್ಟೆಯಲ್ಲಿ. ಸೊ ಅಶ್ವತ್ಥ ಕಟ್ಟೆಗೂ ಕೂಡ ನಾನೀಗ ಅರ್ಶಿನ ಕುಂಕುಮನ ಇಟ್ಟುಬಿಟ್ಟು ಇವಾಗ 9 ಸುತ್ತನ್ನು ಸುತ್ತುತ್ತಾ ಇದ್ದೀನಿ ಅಶ್ವತ್ಥ ಕಟ್ಟೆಗೆ. ಸೊ ಈ ರೀತಿ ಮಾಡೋದ್ರಿಂದ ಕೂಡ ತುಂಬಾ ಒಳ್ಳೆಯದು. ನಮಗೇನಾದರೂ ತೀರಾ ಕಷ್ಟಗಳು ಜಾಸ್ತಿ ಇತ್ತು ಮನೇಲಿ ಅಂದಾಗ ಅಶ್ವತ್ಥ ಕಟ್ಟೆ ಹತ್ತಿರ ಬಂದು ನಮ್ಮ ಕಷ್ಟ ಬೆಳಗ್ಗೆ ಅಷ್ಟೊತ್ತಿಗೆ ಬರಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಬಂದು ಅಶ್ವತ್ಥ ಕಟ್ಟೆ ಮುಂದೆ ನಮ್ಮ ಕಷ್ಟಗಳೆಲ್ಲ ಹೇಳ್ಕೊಂಡು ಬೇರಿರುತ್ತಲ್ವ, ಅಲ್ಲಿ ಬಂದುಬಿಟ್ಟು ಒಂದು ದೀಪನ ಅಂದರೆ 2 ದೀಪನ ಹಚ್ಬಿಟ್ಟು ನಿಮ್ಮ ಕಷ್ಟಗಳೆಲ್ಲ ದೇವ್ರ ಹತ್ರ ಹೇಳ್ಕೊಂಡು, ಅಂದರೆ ಅಲ್ಲಿ ಅದರಲ್ಲೂ ಶುಕ್ರವಾರ ಮಂಗಳವಾರ ನೀವು ಅಶ್ವತ್ಥ ಕಟ್ಟೆಗೆ ಬಂದು ಈ ರೀತಿ ಮಾಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲನೂ ದೂರ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ನೋಡ್ತಾ ಇರ್ಬೋದು ಬೆಳಗ್ಗೆನೇ ಎಷ್ಟು ಜನ ಹೆಣ್ಮಕ್ಳೆಲ್ಲ ಬಂದು ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಸೊ ಈಗ ಅಶ್ವತ್ಥ ಕಟ್ಟೆಗೂ ಕೂಡ ನಾನು ಈಗ ಪೂಜೆನ ಮಾಡಿದ್ದಾಯಿತು, ಅಂದರೆ ಅದು ದಾರನೆಲ್ಲ ಸುತ್ತಿದ್ದಾಯಿತು. ಈಗ ನಾನು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಹಾಗೆಯೇ ಬೇರೆಯವ್ರಿಗೆ ಅರ್ಶಿನ ಕುಂಕುಮನ ಕೊಡಬೇಕು. ಒಂದು 3 ಜನಕ್ಕೆ ಕೊಟ್ಟರೆ ಸಾಕು. ಸೊ ಅಲ್ಲೇ ಬಂದಿರ್ತಾರಲ್ವ ಭಕ್ತಾದಿಗಳು, ಅವ್ರಿಗೇನೆ ಅರ್ಶಿನ ಕುಂಕುಮ ಕೊಟ್ಟು ಈಗ ಪ್ರಸಾದನ ಕೊಡ್ತಾಯಿದ್ದೀನಿ. ಸೊ ತುಂಬ ಖುಷಿ ಆಯಿತು, ಪೂಜೆ ಎಲ್ಲ ಸರಾಗವಾಗಿ ಆಯಿತು ಅಂತಲೇ ಹೇಳ್ಬೋದು. ಸೊ ಕಡಲೆಪಪ್ಪು ಸಕ್ಕರೆನೇ ಪ್ರಸಾದ ಮಾಡಿದ್ದು ನಾನು, ಬೇರೆ ಏನೂ ಪ್ರಸಾದ ಮಾಡಿಲ್ಲ. ಸೊ ಕಡಲೆಪಪ್ಪು ಸಕ್ಕರೆನೇ ಒಳ್ಳೆಯದು ಈ ಒಂದು ನಾಗರ ಪಂಚಮಿಗೆ ಅಂತ ಹೇಳಿಬಿಟ್ಟು ಸೊ ಅದನ್ನೇ ಮಾಡ್ತಾಯಿದ್ದೀನಿ. ಹಾಗೆಯೇ ಪೂಜೆ ಎಲ್ಲ ಆಗಿದೆ. ಇವಾಗ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ತೀನಿ. ಸೊ ಕುತ್ಕೊಂಡು ನನ್ನ ಮನಸ್ಸಲ್ಲಿ ಏನಿರುತ್ತೆ ಕಷ್ಟಗಳು, ನಂದು ಏನೇನು ಕೋರಿಕೆಗಳಿದೆ ಅದೆಲ್ಲ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಸೊ ಕೇಳ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಎದ್ದು ಅದಾದಮೇಲೆ ನೆಕ್ಸ್ಟು ಸೊ ಅಲ್ಲಿಂದ ಏನೂ ತೊಗೊಂಡು ಬರಬಾರ್ದು ಮನೆಗೆ. ನಾವು ನಾಗಪ್ಪನ ಪೂಜೆ ಮಾಡಬೇಕಾದ್ರೆ ಏನೂ ಅಲ್ಲಿರೋಂಥ ತೆಂಗಿನಕಾಯಿ, ಬಾಳೆಹಣ್ಣು ಏನೂ ತೊಗೊಂಡು ಬರಬಾರ್ದು. ತೆಂಗಿನಕಾಯಿ ನಾರ್ಮಲಾಗಿ ನಾವು ದೇವಸ್ಥಾನಕ್ಕೆ ಹೋದಾಗ ತೆಂಗಿನಕಾಯಿ ತೊಗೊಂಡ್ರೆ ಎರಡು ತೊಗೊಂಡು ಬರಬೇಕು. ಒಂದು ಚಿಪ್ ಅಲ್ಲೇ ಇಟ್ಬಿಟ್ಟು ಒಂದು ಚಿಪ್ ತೊಗೊಂಬರ್ಬಾರ್ದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಸೊ ನಾನೇನು ತೊಗೊಂಡಿಲ್ಲ, ಪ್ಲೇಟ್ಸ್ ಮಾತ್ರ ಏನು ತೊಗೊಂಡೋಗಿದ್ದೆ ಮನೆಯಿಂದ, ಪ್ಲೇಟ್ಸ್ ಮಾತ್ರ ತೊಗೊಂಬರ್ತಾಯಿದ್ದೀನಿ ಅಷ್ಟೇ. ಇನ್ನೆಲ್ಲನೂ ಅಲ್ಲೇ ಇಟ್ಬಿಟ್ಟು ನಾನು ಹೋಗ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ ನವಗ್ರಹ ದೇವಸ್ಥಾನ ಇತ್ತು, ಹೋಗ್ಬಿಟ್ಟು ನವಗ್ರಹ ಕೂಡ ಸುತ್ತಾ ಇದ್ದೀನಿ. ಸೊ ನವಗ್ರಹ ಸುತ್ತಬೇಕಾದ್ರೆ ಹೇಳ್ಕೋಬೇಕು, ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೃಚ್ಚ ರಾಹುವೇ ಕೇತುವೆ ನಮಃ ಅಂತ ಹೇಳ್ಬಿಟ್ಟು ಒಂದು 3 ಸುತ್ತು ಸುತ್ತಬಿಟ್ಟು, ಹಾಗೇನು ಮುಟ್ಟಬಾರ್ದು. ಸೊ ನವಗ್ರಹಗಳನ್ನ ಮುಟ್ಟಿ ಪೂಜೆ ಮಾಡಬಾರ್ದು ನಾವು. ಸೊ ಇದಾದಮೇಲೆ ಮನೆಗೆ ಬರ್ತಾಯಿದ್ದೀನಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ಇವಾಗ ಟೈಮ್ 7 ಗಂಟೆ ಆಗ್ತಾಯಿದೆ. ಸೊ 7 ಗಂಟೆ ಅಷ್ಟೊತ್ತಿಗೆ ಮನೇಲಿ ಪೂಜೆ ಕೂಡ ಆಯಿತು. ಹಾಗೆಯೇ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ಕೂಡ ನಾಗರಕಲ್ಗೆ ಹೋಗಿ ಪೂಜೆ ಮಾಡಿಕೊಂಡು ನಾಗರ ಪಂಚಮಿ ಹಬ್ಬನ ಆಚರಿಸ್ಕೊಂಡು ಇವಾಗ ಮನೆಗೆ ಬಂದಿದ್ದೀನಿ. ಸೊ ಇನ್ನು ಈ ವಿಡಿಯೋನ ಇವಾಗಲೇ ಅಪ್ಲೋಡ್ ಮಾಡಿಬಿಡ್ತೀನಿ, ಯಾಕೆಂದರೆ ಇನ್ನೂ ಯಾರಾದರೂ ಹಬ್ಬ ಮಾಡಿಲ್ಲ, ಮಾಡಬೇಕು ಅಂದ್ಕೊಂಡಿರೋರು, ಸರಿಯಾದ ಕ್ರಮ ಗೊತ್ತಿಲ್ಲದೆ ಇರೋರು ಏನಾದರೂ ಮಾಡಬೇಕು ಅಂದ್ಕೊಂಡಿದ್ರೆ ಮಾಡಲಿ ಅಂತ ಹೇಳ್ಬಿಟ್ಟು ವಿಡಿಯೋನ ಇವತ್ತು ಬೇಗ ಅಪ್ಲೋಡ್ ಮಾಡ್ತೀನಿ. ಯಾವಾಗಲೂ 1 ಗಂಟೆಗೆ ಅಪ್ಲೋಡ್ ಮಾಡ್ತೀನಲ್ಲ, ಸೊ ಇವತ್ತು ಸ್ವಲ್ಪ ವಿಡಿಯೋನ ಬೇಗ ಅಪ್ಲೋಡ್ ಮಾಡ್ತೀನಿ. ಇನ್ನು ಅಡುಗೆ ಇನ್ನು ಸ್ವಲ್ಪ ಇದೆ, ಅಡುಗೆನೂ ಮಾಡಿಬಿಡ್ತೀನಿ. ಸೊ ಅಡುಗೆ ಮಾಡಿಬಿಟ್ಟು 7:30 ಅಷ್ಟೊತ್ತಿಗೆ ಹಾಫ್ ಆನ್ ಅವರ್ ಇದೆ. ಹಾಫ್ ಆನ್ ಅವರ್ ಒಳಗಡೆ ಏನಾದ್ರು ಒಂದು ಅಡುಗೆ ಮಾಡಿಬಿಟ್ಟು 7:30 ಅಷ್ಟೊತ್ತಿಗೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು. 8:30ಗೆ ನಾನು ಆಫೀಸ್ಗೆ ಹೋಗಬೇಕು. ನೋಡೋಣ ಹೇಗಾಗುತ್ತೆ ಇವತ್ತಿನ ದಿನ ಅಂತ ಹೇಳ್ಬಿಟ್ಟು. ಓಕೆ, ಇವತ್ತಿನ ವಿಡಿಯೋ ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಒಂದೊಳ್ಳೆ ವಿಡಿಯೋ ಜೊತೆಗೆ. Till take care, bye.